ವಿರಾಜಪೇಟೆಯಲ್ಲಿರುವ ಸಮಾಜ ಕಲ್ಯಾಣ ಇಲಾಖೆ ವ್ಯಾಪ್ತಿಯ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮೆಟ್ರಿಕ್ ಪೂರ್ವ ಬಾಲಕಿಯರ ನಿಲಯದಲ್ಲಿ ಅಪರಾಧ ತಡೆ ಮಾಸಾಚರಣೆ ಅಂಗವಾಗಿ ಪೋಕ್ಸೋ ಕಾಯ್ದೆ, ಲೈಂಗಿಕ ದೌರ್ಜನ್ಯ, ರಸ್ತೆ ಸುರಕ್ಷತಾ ನಿಯಮ, ಸೈಬರ್ ಕ್ರೈಂ, ಮಾದಕ ವ್ಯಸನಗಳ ಕುರಿತಂತೆ ಅರಿವು ಕಾರ್ಯಕ್ರಮ ನಡೆಯಿತು. ವಿರಾಜಪೇಟೆ ನಗರ ಪೊಲೀಸ್ ಠಾಣೆಯ ಉಪ ಆರಕ್ಷಕ ಪ್ರಮೋದ್ ಮಾತನಾಡಿ, ವಾಹನ ಚಲಾಯಿಸುವಾಗ ಹೆಲ್ಮೆಟ್, ಸೀಟ್ ಬೆಲ್ಟ್ ಧರಿಸುವುದು ಕಡ್ಡಾಯವಾಗಿದೆ. ಸವಾರರು ರಸ್ತೆ ಸುರಕ್ಷತಾ ನಿಯಮಗಳನ್ನು ಪಾಲಿಸಬೇಕೆಂದು ಹೇಳಿದರು. ಬಾಲ್ಯ ವಿವಾಹ ನಡೆಯದಂತೆ ಎಚ್ಚರ ವಹಿಸಬೇಕು. ಉತ್ತಮ ಸ್ಪರ್ಶ, ಕೆಟ್ಟ ಸ್ಪರ್ಶದ ಬಗ್ಗೆ ಮಕ್ಕಳು ತಿಳಿದುಕೊಳ್ಳಬೇಕು. ತುರ್ತು ಸಂದರ್ಭಗಳಲ್ಲಿ ಒನ್ ಒನ್ ಟೂ ಸಹಾಯವಾಣಿಗೆ ಕರೆ ಮಾಡಬೇಕೆಂದು ತಿಳಿ ಹೇಳಿದ ಮಹಿಳಾ ಹೆಡ್ ಕಾನ್ಸ್ಟೇಬಲ್ ಗೀತಾ, ನೊಂದ ಮಹಿಳೆಯರಿಗೆ ನೆರವು, ಸಾಂತ್ವನ ನೀಡಲು ಸಖಿ ಠಾಣೆ ಇದೆ ಎಂದು ಮಾಹಿತಿ ನೀಡಿದರು.
ಅಂದ್ರೆ ನಿಮ್ಮ ಏಜ್ ಎಲ್ಲ ಮುಗ್ದೋಗಿದೆ. ಈ ಏಜಲ್ಲಿ ಏನ್ ಹೇಳ್ತಾರೆ ಕೇಳ್ಬೇಕು ಅವ್ರು. ಏನ್ ಹೇಳ್ತಾರೆ, ಏನೋ ಬ- ನಿಮಗೆಲ್ಲ ಒಳ್ಳೇದಾಗ್ಲಿ ಅಂತ ಹೇಳ್ಬೇಕು ತಾನೆ ಅವರು. ನಾವು ಅಷ್ಟೇ, ಹ್ಮ್ ಎಲ್ಲರಿಗೂ ಒಳ್ಳೇದಾಗಬೇಕು ಗೊತ್ತು ನಿಮಗೂ. ಈ ಏಜಲ್ಲಿ ಗೊತ್ತಾಗುತ್ತೆ ಏನ್ ಒಳ್ಳೇದು ಯಾವ್ದು ಕೆಟ್ಟದ್ದು ಗೊತ್ತಾಗುತ್ತಲ್ವ ಎಲ್ಲರಿಗೂ. ಏನ್ ಒಳ್ಳೇದು ಯಾವ್ದು ಕೆಟ್ಟದ್ದು ಅಂತ ಗೊತ್ತಾ? ನೆಕ್ಸ್ಟ್ ಹೇಳ್ತಾರೆ, ಯಾವ್ದು ಒಳ್ಳೇದು ಅದು ಮಾಡ್ಬೇಕು, ಯಾವ್ದು ಕೆಟ್ಟದು ಅದನ್ನ ಮಾಡಬಾರ್ದು. ಅದ್ ಮಾಡ್ತಿದ್ರು ಕೂಡ ಇವ್ರಿಗೆ ಇನ್ಫಾರ್ಮ್ ಮಾಡ್ಬೇಕು, ಏನೋ ಆಗ್ತಿದ್ರೆ ನಿಮ್ಮಲ್ಲೇ ಯಾರಾದ್ರು. ಹ್ಮ್ ಒಳ್ಳೇದು ಕೆಟ್ಟದ್ದು ಗೊತ್ತಾಗಂತ ಏಜ್ ಇಷ್ಟು ಸಾಕು. ಹದಿನಾರು ವರ್ಷ, ಹದಿಮೂರು ವರ್ಷ, ಹದಿನಾಲ್ಕು ವರ್ಷಕ್ಕೆಲ್ಲ ಗೊತ್ತಾಗುತ್ತೆ ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ್ದು, ಏನ್ ಮಾಡಬಾರ್ದು, ಏನು ಮಾಡ್ಬೇಕು, ಏನ್ ಮಾಡ್ಬೇಕು, ಏನ್ ಮಾಡ್ಬೇಕು. ಫೈನಲ್ ಮತ್ತೆ ಅದೇ ಓದ್ಬೇಕು, ಓದ್ಬೇಕು. I P S officer ಏನ್ ಮಾಡ್ಬೇಕು, ನೀ ಡ್ಯಾನ್ಸರ್ ಆಗ್ಬೇಕು, ಅದನ್ನ ಮಾಡ್ಬೇಕು. ಯಾವ್ದು ತಲೆಗೆಡ್ಸ್ಕೊಂಡಂಗಿಲ್ಲ. ಹ್ಮ್ ಅದೇ ಅವಾಗ ಬರ್ತಿರೋದು ಅದು ರಿಪೀಟ್ ಮಾಡ್ತೀನಿ.
ಏನೇ ಇದ್ರು ನೀವು ಎಲ್ಲ ಆ, ನಿಮ್ಮ ಟೀಚರ್ಸ್ ಇರ್ತಾರೆ, ನಮಗೂ ನಮಗೂ ಬೇಕಾದ್ರೆ ಹೇಳ್- ಹೇಳಿ. ಸ್ಟೇಷನ್ ಬಂದಿಲ್ಲ ಫೋನ್ ನಂಬರ್ ಕೊಡ್ತೀವಿ, ಇನ್ಫಾರ್ಮ್ ಮಾಡಿ ಏನಾದ್ರೂ ಇದ್ ಮಾಡ್ಬೋದು. ಅದಲ್ಲದೆ E R E R S S ಅಂತ ಇದೆ, ಎಮರ್ಜೆನ್ಸಿ ರೆಸ್ಪಾಂಡಿಂಗ್ ಸಪೋರ್ಟಿಂಗ್ ಸಿಸ್ಟಮ್ ಅಂತ. ನಿಮ್ಗೆ ಏನಾದ್ರೂ ದಾರಿ ಬರುವಾಗ, ಸ್ಕೂಲ್ ಬಿಟ್ಟು ಬರುವಾಗ ಏನಾದ್ರೂ ನಿಮ್ಗೆ ಇನ್ಸಿಡೆಂಟ್ ಆಯ್ತು, ಇಲ್ಲ ಯಾರಾದ್ರೂ ಹುಡುಗ ಅಡ್ಡ ಬಂದ ಏನಾದ್ರೂ, ಅವಾಗ ನೀವು ಸಡನ್ ನಿಮ್ಮ ಹತ್ರ ಫೋನ್ ಇರೋದು ಪಕ್ಕದವ್ರ ಹತ್ರ ಒನ್ ಒನ್ ಟೂ ಅಂತ ಮೊಬೈಲ್ ನಂಬರ್ ಹೊಡೆದ್ರೆ ನಮ್ದು vehicle twenty four into seven ಸುತ್ತಾ ಇರುತ್ತೆ. ಅದ್ರಲ್ಲಿ ಪೊಲೀಸ್ ಅವರು ಇರ್ತಾರೆ. ನೀವು ಎಲ್ಲಿ ಫೋನ್ ಮಾಡ್ತೀರಾ ಅಲ್ಲಿ ಅದೇ ಪ್ಲೇಸ್ಗೆ ಬಂದು ನಿಮ್ನ ಬಂದು ಏನ್ ಪ್ರಾಬ್ಲಮ್ ಅಂತ ನೋಡ್ಬಿಟ್ಟು ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಏನ್ ಸಾಲ್ವ್ ಮಾಡ್ತಾರೆ ಪ್ರಾಬ್ಲಮ್ಗಳನ್ನ. ಈಗ ನಿಮ್ ಮುಂದೆ ಕಣ್ ಮುಂದೆ ಬೇರೆ ಏನಾದ್ರು ಇನ್ಸಿಡೆಂಟ್ ಆಯ್ತು, ಒಂದು ಆಕ್ಸಿಡೆಂಟ್ ಆಯ್ತು, ಏನಾದ್ರು ಆ, ಅಲ್ಲಿ ಯಾರು ಇರೋದಿಲ್ಲ, ಆವಾಗ ಬೇಕಾದ್ರೂ ನೀವು ಫೋನ್ ಮಾಡಿ ಇನ್ಫಾರ್ಮ್ ಮಾಡ್ಬೋದು. ಒನ್ ಒನ್ ಟೂ ಮೊಬೈಲ್ ನಂಬರ್ಗೆ ಡಯಲ್ ಮಾಡಿದ್ರೆ ಅದು ಮಾಡ್ಬೋದು. ಮತ್ತೆ ಸಖಿ ಇನ್ ಸಖಿ ಇನ್ ಒನ್ ಸೆಂಟರ್ ಅಂತ ಇದೆ ಮಡಿಕೇರಿಲಿ, ಡಿಸ್ಟಿಕ್ ಅಲ್ಲಿ ಒಂದೇ ಇರೋದು. ನಿಮ್ಗೆ ಸ್ಟೇಷನ್ ಬರಕ್ಕೆ ಮುಜುಗರ, ನಿಮ್ಮ ಪೇರೆಂಟ್ಸ್ ಯಾರಿಗಾದ್ರೂ ಮುಜುಗರ ಇರುತ್ತೆ ಸ್ಟೇಷನ್ ಬರ್ಬೇಕು ಅಂತ. ನೀವು ಅಲ್ಲಿ ಹೋದ್ರೆ ಮಡಿಕೇರಿಲಿ ಹಾಸ್ಪಿಟಲ್ ಅಲ್ಲಿ ಇದೆ ಅದು, ಡಾಕ್ಟರ್ ಇರ್ತಾರೆ, ಮತ್ತೆ ಲಾಯರ್ ಇರ್ತಾರೆ, ನಮ್ ಪೊಲೀಸ್ ಅವ್ರು ಇರ್ತಾರೆ. ಒಂದೇ ಕಡೆ ಇಷ್ಟು ಸ- ವ್ಯವಸ್ಥೆ ಮಾಡಿದ್ರೆ ನಮ್ಗೆ ಸರ್ಕಾರ. ಅಲ್ಲಿ ಹೋಗಿ ನಿಮ್ ಪ್ರಾಬ್ಲಮ್ ಹೇಳಿದ್ರೆ ನಿಮ್ದು ಅಲ್ಲಿಂದ ನಮ್ಗೆ ತಗೊಂಡು ಯಾವ ಕನ್ಸರ್ನ್ ಸ್ಟೇಷನ್ಗೆ ಈ ತರ ಇವ್ರು ಅರ್ಜಿ ಕೊಟ್ಟಿದ್ದಾರೆ, ಇದು ವಿಚಾರಣೆ ಮಾಡಿ ಅಂತ ನಮ್ಗೆ ಕಳಿಸ್ಕೊಡ್ತಾರೆ. ಆಗ ನಾವು ವಿಚಾರಣೆ ಮಾಡ್ತೀವಿ. ನಿಮ್ಗೆ ಎಲ್ಲಾದ್ರೂ ಸ್ಟೇಷನ್ಗೆ ಬರಕ್ ಇಷ್ಟ ಇಲ್ಲ ಅಂದ್ರೆ ನಿಮ್ಮ ಪೇರೆಂಟ್ಸ್ಗೆ ಯಾರಿಗಾದ್ರೂ ಇಲ್ಲ ಅಂದ್ರೆ ಈ ತರ ಒಂದು ಡಿಸ್ಟಿಕ್ ಅಲ್ಲಿ ಒಂದ್ ಕಡೆ ಇದೆ ಸಖಿ ಇನ್ ಒನ್ ಸೆಂಟರ್ ಅಂತ ಹೇಳ್ಬಿಟ್ಟು.
ಆಮೇಲೆ ಮಕ್ಕಳು, ಇದು ಹೆಣ್ಮಕ್ಳು ಯಾವುದೇ ಫೀಲ್ಡ್ ಅಲ್ಲಿ ಗಂಡ್ ಮಕ್ಳಿಗಿಂತ ಯಾರು ಕಮ್ಮಿ ಇಲ್ಲ, ಎಲ್ಲ ಫೀಲ್ಡ್ ಅಲ್ಲಿ ಹೆಣ್ಮಕ್ಳು ಇದ್ದಾರೆ. ನೀವು ಆ ಇದನ್ನ ಯೋಚನೆ ಮಾಡ್ಕೊಂಡು ನಾನು ಮುಂದೆ ಬರ್ಬೇಕು, ಚೆನ್ನಾಗಿ ಓದ್ಬೇಕು, ಆ ಇಂಟೆನ್ಷನ್ ಇಟ್ಕೊಳ್ಳಿ. ಎಲ್ಲದ್ರಲ್ಲೂ ಗೌರ್ಮೆಂಟ್ ಎಂಪ್ಲಾಯಿ ಆಗ್ಬೇಕು ಅಂತ ಫಸ್ಟ್ ನಿಮ್ಮ ಮನಸ್ಸಲ್ಲಿ ಇರ್ಲಿ. ಈಗೆಲ್ಲ ಫ್ಯಾಕ್ಟ್ರಿ ಅಲ್ಲಿ ಇಲ್ಲಿ ಅಂತ ಹೋಗ್ತಾ ಇದಾರೆ, ಅದು ಆ ಕೆಲಸ ಮಾಡ್ಬೇಡಿ. ಚೆನ್ನಾಗಿ ಓದಿ, ಒಳ್ಳೆ ಮಾರ್ಕ್ಸ್ ತಗೊಳ್ಳಿ, ಡಿಗ್ರಿ ಮುಗಿಸಿ ಎಲ್ಲ. ಅದು ಫಸ್ಟ್ ನಿಮ್ಮ ಮೈಂಡಲ್ಲಿ ಓದೋದ್ರಲ್ಲೇ ಇಟ್ಕೊಳ್ಳಿ ನೀವು. ಆಮೇಲೆ ಪೋಕ್ಸೋ ಅಂದ್ರೆ Protection of Children Sexual Act ಅಂತ ಎರಡ್ ಸಾವಿರದ ಹನ್ನೆರಡರಲ್ಲಿ ಜಾರಿಗೆ ಬಂತದ್ದು. ಅದು ಹದಿನೆಂಟು ವರ್ಷದ ಮಕ್ಕಳು ಒಳಗಡೆ ಎಲ್ಲ ನೀವು ಮಕ್ಕಳೇ. ನಿಮ್ಗೆ ಹದಿನೆಂಟು ವರ್ಷ ಒಂದು ದಿನ ಆದ್ರೆ ನೀವು ಮೇಜರ್ ಅಂತ. ಹದಿನೆಂಟು ವರ್ಷದೊಳಗೆ ಇದ್ರೆ ನೀವು ನಿಮ್ನ ಮಕ್ಳು ಅಂತಾನೆ ಟ್ರೀಟ್ ಮಾಡೋದು ನಾವು. ನಿಮ್ಗೆ ಎಸ್ಪೆಷಲಿ ನಿಮ್ಮ ಏನಾದ್ರು ಅಫೆನ್ಸ್ ಆಗಿದ್ರೆ ಹದಿನೆಂಟು ವರ್ಷದ ಮಕ್ಕಳಿಗೆ ನಾವು ಯೂನಿಫಾರ್ಮ್ ಹಾಕೋದಿಲ್ಲ. ಸ್ಟೇಷನ್ ಯೂನಿಫಾರ್ಮ್ ಹಾಕಿದ್ರೆ ಅವ್ರನ್ನ ಸ್ಟೇಷನ್ ಕರ್ಕೊ ಬರಂಗಿಲ್ಲ, ಒಳಗಡೆ ಕರ್ಕೊಂಡ್ ಬರಂಗಿಲ್ಲ ಮಕ್ಳನ್ನ. ಅವ್ರ ಹೊರಗಡೆನೆ ನಾವು ಬೇರೆ ತರ ಸ್ಟೇಟ್ಮೆಂಟ್ ತಗೋಬೇಕು.
ಈ ಸಂದರ್ಭ ಮೇಲ್ವಿಚಾರಕರು, ವಿದ್ಯಾರ್ಥಿಗಳು ಹಾಜರಿದ್ದರು.